ಸರ್, ನಾನು ನನ್ನ ಹೆಸರು ಮಾಲತಿ ಅಂತ ಸರ್. ನಾನು ಮಂಗಲ ಗ್ರಾಮ ಪಂಚಾಯತಿಯಲ್ಲಿ ಆಶಾ ವರ್ಕರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಕೈ ತೋಟ ಬೂದು ನೀರನ್ನ ಕೈ ತೋಟದಾಗಿ ವಿಂಗಡಿಸ್ಕೊಂಡಿದ್ದೀನಿ ಸರ್. ಅದನ್ನ ಕೊಳ್ ಕೊಳಚೆ ನೀರನ್ನ ಯಾವ್ಯಾವ ರೂಪದಲ್ಲಿ ಬೇಕಾದ್ರೂ ಬಳಸ್ಕೋಬೋದು. ಕೈ ತೋಟದಲ್ಲಿ ನಾನು ತರಕಾರಿ ಮತ್ತೆ ಹಣ್ಣು ಹಂಪಲುಗಳ ಗಿಡಗಳನ್ನ ಹಾಕೊಂಡು ಬೆಳೀತಾ ಇದ್ದೀನಿ ಸರ್. ನಾನು ಸಮುದಾಯದಲ್ಲಿ ಕೆಲಸ ಮಾಡೋದ್ರಿಂದ ನಾನು ಸಮುದಾಯದಲ್ಲಿ ಜನಗಳಿಗೂ ಅರಿವು ಮೂಡಿಸಿ ಜನರು ತುಂಬಾ ಜನಗಳಿಂದ ಈಗ ಕೈ ತೋಟನ ಮಾಡ್ಕೊಂಡಿದ್ದಾರೆ ಸರ್. ಅದರಿಂದ ಫಲವತ್ತತೆಯಾಗಿ ತರಕಾರಿ ಮತ್ತೆ ಹಣ್ಣು ಹಂಪಲುಗಳನ್ನ ಬೆಳ್ಕೋಬೋದು ಸರ್. ಇದರಿಂದ ನಮ್ಗೆ ರೋಗ ರುಜಿನಗಳಿಗೂ ಕಡಿಮೆ ಆಗುತ್ತೆ. ಅದು ಸೊ ಕೆಟ್ಟ ನೀರು ಈಗ ಸೊಳ್ಳೆ ಉತ್ಪತ್ತಿಗಳನ್ನ ಕಡಿಮೆ ಆಗುತ್ತೆ ಸರ್. ಅದರಿಂದ ನಾವು ಜನರಲ್ಲಿ ಅರಿವು ಮೂಡಿಸಿ ಅವ್ರಿಗೆ ಇದೊಂದು ಅವೇರ್ನೆಸ್ ಕೊಟ್ಟು ಇದನ್ನ ಮನ್ ವರ್ಕೆ ಮಾಡಿ ಅವ್ರಿಗೆ ಮನೆ ಮನೆಗೂ ನಾನು ಕೆಲವು ಮನೆಗಳು ಇದನ್ನ ಬದಲಾವಣೆ ಮಾಡಿ ಅವ್ರಿಗೆ ಕೆ ತೋಟಗಳನ್ನ ಮಾಡ್ಕೊಂಡಿದ್ದಾರೆ ಸರ್. ಇದನ್ನ ನಾನು ಮುನ್ ಇನ್ನು ಮುಂದೆ ಇದನ್ನ ಉಪಯೋಗಕ್ಕೆ ತಗೊಬರ್ಬೇಕು ಅಂತ ನಮಸ್ಕಾರ.